ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ, ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ. ಮುಗಿನಲ್ಲಿರುವ ಮೂರ ದಿನಸು, ಕಿವಿಯಲ್ಲಿರುವ ಆರು ದಿನಸು, ಮುಗಿನಲ್ಲಿರುವ ಮೂರ ದಿನಸು, ಕಿವಿಯಲ್ಲಿರುವ ಆರು ದಿನಸು, ಪರಬ್ರಹ್ಮ ಮಾಡಿದ ಈ ಒಡವಿ. ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ, ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ. ಕಚ್ಚ ಕಿವಿಗೆ ಬುಗುಡಿ ಯಾಕ, ಸ್ವಚ್ಛ ಮುಗಿಯ ಮೂಗತಿ ಬೇಕ? ಕಚ್ಚ ಕಿವಿಗೆ ಬುಗುಡಿ ಯಾಕ, ಸ್ವಚ್ಛ ಮುಗಿಯ ಮೂಗತಿ ಬೇಕ? ಜ್ವಾಕಿಲಿಂದೆ ಆಡರಿ ನೀವು ಫುಗಡಿ. ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ, ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ. ಶಂಕ ಬರಬಾರದ ದಿನಸು, ಟೆಂಕ ನಿಲ್ಲದೆ ಮಾಡ್ಯಾರ ದಿನಸು, ಶಂಕ ಬರಬಾರದ ದಿನಸು, ಟೆಂಕ ನಿಲ್ಲದೆ ಮಾಡ್ಯಾರ ದಿನಸು, ಯಾಗ ಮಾರಿ ನಿಮ್ಮ ರೊಕ್ಕ ಕಡಿ. ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ, ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ. ಜನ್ಮ ಮರಣದ ಬಾಕಿ, ಮುಂದಿನ ಜನ್ಮದ ಪಾಕಿ, ಜನ್ಮ ಮರಣದ ಬಾಕಿ, ಮುಂದಿನ ಜನ್ಮದ ಪಾಕಿ, ಸಿದ್ಧ ಭಜನೆ ಪಂಚ ಸಗನ ಕವಡಿ. ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ, ನತ್ತೋ ಬುಗುಡಿ ವ್ಯಾಪಾರ ತೆಗೆದೆವು ನಿಮ್ಮ ನೋಡಿ.